ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು NSP registration ಯಾವ ರೀತಿ ಅಂದರೆ NSPದಲ್ಲಿ OTR ನಂಬರ್ನ ಯಾವ ರೀತಿ ನಿಮ್ಮ ಫೋನು, ಸಿಸ್ಟಮ್, ಲ್ಯಾಪ್ಟಾಪ್ನಲ್ಲಿ ನೀವೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತುಂಬ ಸರಳವಾಗಿ ಅರ್ಥ ಆಗೋ ರೀತಿಯಲ್ಲಿ ಕೇವಲ 5-5 ನಿಮಿಷದಲ್ಲಿ ಯಾವ ರೀತಿ ಆ OTR ನಂಬರ್ನ ನೀವೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು, scholarship ಹಾಕೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಹೇಳ್ಕೊಡ್ತಿದ್ದೀನಿ. ಸೊ ಇವಾಗಂತೂ NSPನಲ್ಲಿ scholarship ಹಾಕಬೇಕಂತ ಅಂದರೆ NSPದಲ್ಲಿ nsp OTR registration ಮಾಡ್ಕೊಳ್ಳೇಬೇಕು. So registration ಮಾಡ್ಕೊಳ್ಳದೆ scholarship NSPದಲ್ಲಿ ಹಾಕ್ಲಿಕ್ಕೆ ಬರಲ್ಲ. ಅದೇ ರೀತಿ ಇವಾಗ SSPದಲ್ಲೂ ಕೂಡ ರೀಸೆಂಟ್ ಅಪ್ಡೇಟ್ ಬರ್ತಾ ಇದೆ. ಏನಂತಂದರೆ nsp OTR ನಂಬರ್ನ ನಾವು ಅದರಲ್ಲಿ ಹಾಕಿ ಸಬ್ಮಿಟ್ ಮಾಡಬೇಕು, ಇಲ್ಲಾಂದರೆ SSPದಲ್ಲೂ ಕೂಡ ಸಬ್ಮಿಟ್ ಮಾಡ್ಲಿಕ್ಕಾಗಲ್ಲ. ಇದು ಕೆಲವೊಬ್ರಿಗೆ ಅಷ್ಟೇ ಕೇಳ್ತಿದೆ, ಎಲ್ಲರಿಗೂ ಕೇಳ್ತಿಲ್ಲ. ಸೊ ಅಂಥವ್ರಿಗೂ ಕೂಡ ಯಾವ ರೀತಿ nsp OTR ನಂಬರ್ನ ರಿಜಿಸ್ಟ್ರೇಷನ್ ಅದು ನೀವೇ ನಿಮ್ಮ ಫೋನಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ನನ್ನ ಚಾನಲ್ನ ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, scholarship update, ಅದೇ ರೀತಿ NSP, SSP, any other scholarship ಎಲ್ಲ ರೀತಿಯೂ ಹೇಳ್ಕೊಡೋದಲ್ಲದೆ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಜಾಯ್ನ್ ಆಗೋರು ಜಾಯ್ನ್ ಆಗಿ, ಅಲ್ಲಿ ಎಲ್ಲ ಅಪ್ಡೇಟ್ಗಳು ಸಿಗುತ್ತೆ ಮತ್ತು ನನ್ನ ಫೋನ್ ನಂಬರ್ ಕೂಡ ಸಿಗುತ್ತೆ. ನೀವು ಬೇಕಿದ್ರೆ ಏನಾದರೂ ಡೌಟ್ಸ್ ಇದ್ದರೆ ಅದರಲ್ಲಿ ಮೆಸೇಜ್ ಕೂಡ ಮಾಡ್ಬೋದು ವಾಟ್ಸಪ್ಪಲ್ಲಿ, ಮತ್ತು comment ಬಾಕ್ಸ್ನಲ್ಲಿ comment ಕೂಡ ಮಾಡಿ ಅಂತ ಹೇಳ್ತಿದ್ದೀನಿ. ಸೊ ನಾವು first of all nsp OTR registration ಮಾಡ್ಕೊಳ್ಬೇಕಂದ್ರೆ first of all ನಮ್ಮ ಹತ್ರ ಎರಡು ಆ್ಯಪ್ಗಳಿರಬೇಕು. ಸೊ ಒಂದು ಆ್ಯಪ್ ಬಂದ್ಬಿಟ್ಟು nsp OTR ಅಂದರೆ NSP ಅಂತ ನೀವು ಜಸ್ಟ್ ಪ್ಲೇಸ್ಟೋರ್ನಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಸಾಕು. ಇವಾಗ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ ನೋಡಿ, ಜಸ್ಟ್ nsp OTR ಅಂತ ಸರ್ಚ್ ಮಾಡಿದ್ರೆ ಸಾಕು, ಈ ರೀತಿ ಆ್ಯಪ್ ಸಿಗತ್ತೆ. ಸೊ ಈ ಆ್ಯಪ್ನ ನೀವು ಫಸ್ಟ್ ಇನ್ಸ್ಟಾಲ್ ಮಾಡ್ಕೊಳ್ಳಿ ಫೋನಲ್ಲಿ. ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ಇನ್ನೊಂದು ಆಧಾರ್ದು ಇರುತ್ತೆ. ಸೊ ಇದರಲ್ಲಿ ನಿಮಗೆ ಕಾಣಿಸ್ತಿರ್ಬೇಕು ಸ್ಕ್ರೀನ್ನಲ್ಲಿ. ಸೊ ಈ ಆ್ಯಪ್ ಕೂಡ ಬೇಕಾಗತ್ತೆ. ಸೊ ಈ ಆ್ಯಪ್ ಏನಕ್ಕೆ ಬೇಕಾಗತ್ತೆ ಅಂತ ಆಧಾರ್ ಆ್ಯಪು ನಾವು nsp OTR registration ಮಾಡುವಾಗ ಫೇಸ್ ಅಂದರೆ ಆಧಾರ್ ಫೇಸ್ ಕೇಳುತ್ತೆ. ಅಂದರೆ ನಾವು ಲೈವ್ನಲ್ಲಿ ಫೋಟೋ ತಗೊಳ್ಳೋದಿರತ್ತೆ ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡುವಾಗ. ಅಂಥ ಟೈಮ್ನಲ್ಲಿ ಇದು ಆ್ಯಪ್ ಏನಿದೆ ಅಲ್ವಾ, ಇದು ಕಂಪಲ್ಸರಿ ಬೇಕಾಗಿರುತ್ತೆ. ಸೊ ಈ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳದೆ ನೀವು OTR registration ಮಾಡ್ಲಿಕ್ಕಾಗಲ್ಲ. ಸೊ ಇದನ್ನು ಇನ್ಸ್ಟಾಲ್ ಮಾಡಿ. ಬಟ್ ಇದು ಇನ್ಸ್ಟಾಲ್ ಮಾಡಿದ್ಮೇಲೆ ಫೋನ್ ಡಿಸ್ಪ್ಲೇನಲ್ಲಿ ಕಾಣಲ್ಲ. ಸೊ ಎಷ್ಟೋ ಜನ ಇನ್ಸ್ಟಾಲ್ ಮಾಡಿದ್ದೀನಿ ಡಿಸ್ಪ್ಲೇನಲ್ಲಿ ಕಾಣ್ತಿಲ್ಲ ಅಂತ ಅನ್ಕೋಬಿಡಿ. ಜಸ್ಟ್ ನೀವು ಪ್ಲೇಸ್ಟೋರಿಗೆ ಹೋಗಿ ಈ ಆಧಾರ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಅದೇನು ನಿಮಗೆ ಡಿಸ್ಪ್ಲೇ ಮೇಲೆ ಶೋ ಆಗಲ್ಲ, ಡೈರೆಕ್ಟಾಗಿ ಅದು NSPಗೆ ಕನೆಕ್ಟ್ ಆಗಿರುತ್ತೆ. ನೀವು ಜಸ್ಟ್ NSP ಆ್ಯಪ್ನ ಓಪನ್ ಮಾಡಿ ಫೇಸ್ ಅಥೆಂಟಿಕೇಟ್ ಮಾಡ್ಕೊಂಡ್ರೆ ಸಾಕು, ಡೈರೆಕ್ಟಾಗಿ ಕ್ಯಾಪ್ಚರ್ ಆಗುತ್ತೆ. ಓಕೆನಾ? ಸೊ ಇವಾಗ ಯಾವ ರೀತಿ ನಾವು OTR registration ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಈ OTR ಬಂದ್ಬಿಟ್ಟು nsp scholarship, ssp scholarship ಎಲ್ಲ scholarship ಹಾಕ್ಲಿಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಸೊ ಓಕೆ, ಬನ್ನಿ ಯಾವ ರೀತಿ ನಾವು ಈ OTR registration ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ವಿಡಿಯೋ ನೋಡೋರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಸೊ ವಿಡಿಯೋ ಬಂದ್ಬಿಟ್ಟು ನೀವು ಸ್ವಲ್ಪ ಫೋನ್ನ ಅಡ್ಡವಾಗಿ ಹಿಡ್ಕೊಳ್ಳಿ, ಅಂದರೆ ನಿಮ್ಗೆ ಕ್ಲಿಯರಿಟಿ ಗೊತ್ತಾಗುತ್ತೆ. ಯಾಕಂತಂದರೆ ಈ ವಿಡಿಯೋ ನಾನು ಸ್ವಲ್ಪ ಫೋನಲ್ಲಿ ಮಾಡಿರೋ ಕಾರಣದಿಂದ ನೀವು ಫೋನ್ನ, ಯಾಕಂತಂದರೆ ಇದು ಸಿಸ್ಟಮ್ನಲ್ಲೆಲ್ಲ ಮಾಡ್ಲಿಕ್ಕೆ ಬರಲ್ಲ. ಏನಕ್ಕಂತಂದರೆ ಇದು ಆ್ಯಪ್ ಆಗಿರೋದ್ರಿಂದ ಫೋನಲ್ಲೇ ಮಾಡಬೇಕು. ಅದಕ್ಕೆ ಸ್ವಲ್ಪ ಫೋನ್ನ ನೀವು ಕ್ರಾಸಾಗಿ ತಿರುಗಿಸಿಟ್ಕೊಳ್ಳಿ. ಸೊ ವಿಡಿಯೋನ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ನಿಮ್ಮ ಫೋನಲ್ಲಿ NSP ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರಲ್ವ, ಅದನ್ನು ಓಪನ್ ಮಾಡಿ. ಸೊ ಓಪನ್ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಸೊ ಸೆಕೆಂಡ್ ಕಾಣಿಸ್ತಿರೋ ರಿಜಿಸ್ಟರ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ರಿಜಿಸ್ಟರ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೋಡ್ಬೋದು ಈ ರೀತಿ ಇಂಟರ್ಫೇಸ್ ಇವಾಗ ಈ ರೀತಿ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಬೇಕು. ಸೊ ಕೆಳಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಎರಡು ಚೆಕ್ ಬಾಕ್ಸ್ ಕಾಣುತ್ತೆ. ಸೊ ಅದ್ರ ಮೇಲೆ ಎರಡು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಈ ರೀತಿ ಓಪನ್ ಆಗುತ್ತೆ. ಫೋನ್ ನಂಬರ್ ಕೇಳುತ್ತೆ. ಸೊ ಅಲ್ಲಿ ಫೋನ್ ನಂಬರ್ನ ಹಾಕ್ಬಿಟ್ಟು ಸೆಂಡ್ OTP ಮೇಲೆ ಕ್ಲಿಕ್ ಮಾಡಬೇಕು. ಸೊ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ನಿಮ್ಮ ಫೋನಿಗೆ ಒಂದು 6 ಡಿಜಿಟ್ ನಂಬರ್ ಬರುತ್ತೆ, OTP ಬರುತ್ತೆ. ಸೊ ಆ OTPನ ಎಂಟರ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಫೋನ್ ನಂಬರ್ನ ಹಾಕಿ, ಸೆಂಡ್ OTP ಹಾಕಿ, OTPನ ಹಾಕಿ, ಸೆಂಡ್ OTP ಕೊಟ್ಟು ಫೋನಿಗೆ ಬಂದಿರೋ OTPನ ಹಾಕಿ, ಆಮೇಲೆ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣುತ್ತೆ. ಸೊ ಆ ಕ್ಯಾಪ್ಚರ್ ಕೋಡ್ನ ಹಾಕಿ ನಾವು ವೆರಿಫೈ ಕೊಡಬೇಕಿರುತ್ತೆ. ಸೊ ನಾನು ಕ್ಯಾಪ್ಚರ್ ಕೋಡ್ನ ಹಾಕ್ತಾ ಇದ್ದೀನಿ, ನೀವು ಸರಿಯಾಗಿ ಕ್ಯಾಪ್ಚರ್ ಕೋಡ್ನ ಹಾಕಿ ಜಸ್ಟ್ ವೆರಿಫೈಡ್ ಅಂತ ಕ್ಲಿಕ್ ಮಾಡಿ. ಸೊ ವೆರಿಫೈ ಮೇಲೆ ಕ್ಲಿಕ್ ಮಾಡಿದಾಗ ನೋಡ್ಬೋದು ಈ ರೀತಿ ಇವಾಗ ಓಪನ್ ಆಗುತ್ತೆ. ಸೊ ಇಲ್ಲಿ ಆಧಾರ್ ನಂಬರ್ ಕೇಳುತ್ತೆ. ಸೊ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ 12 ಡಿಜಿಟ್ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು. ಸೊ ಆಧಾರ್ ನಂಬರ್ಗೆ ಏನು OTP ಬರಲ್ಲ, ಇದು ಆಧಾರ್ ನಂಬರ್ಗೆ ಏನು ಅವಶ್ಯಕತೆ ಇರಲ್ಲ. ಸೊ ಜಸ್ಟ್ ಆಧಾರ್ ಕಾರ್ಡ್ನಲ್ಲಿರೋ 12 ಡಿಜಿಟ್ ನಂಬರ್ನ ಹಾಕಿ, ಫೋನ್ ನಂಬರಲ್ಲ, ಜಸ್ಟ್ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ I agree ಮೇಲೆ ಕ್ಲಿಕ್ ಮಾಡಿ. I agree ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕ್ಯಾಮ್ರಾ ಓಪನ್ ಆಗುತ್ತೆ. ಸೊ ನಮ್ಮ ಫೇಸ್ನ ವೆರಿಫೈ ಮಾಡುತ್ತೆ ಕ್ಯಾಮ್ರಾ. ಕರೆಕ್ಟ್ ಫೇಸ್ ಮುಂದೆ ನಿಮ್ಮ ಕ್ಯಾಮ್ರಾ ಇಟ್ಕೊಳ್ಳಿ, ವೆರಿಫೈಡ್ ಆಗುತ್ತೆ. ಸೊ ವೆರಿಫೈ ಸರಿಯಾಗಿ ವೆರಿಫೈ ಮಾಡ್ಕೊಳ್ಳಿ. ವೆರಿಫೈ ಆದ ತಕ್ಷಣ ನೋಡ್ಬೋದು ನಿಮಗೆ ಈ ರೀತಿ ಇವಾಗ NPCI ಅಂತ ಓಪನ್ ಆಗುತ್ತೆ. ಸೊ ಈ ರೀತಿ ಇವಾಗ ಬರುತ್ತೆ. ಬಂದ ತಕ್ಷಣ ಓಕೆ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೊ ಎಲ್ಲರಿಗೂ ಇದು ಇದೇ ರೀತಿ ಬರುತ್ತೆ. ಅಂದ್ರೆ ಬ್ಯಾಂಕು ಆಧಾರ್ ಲಿಂಕ್ ಆಗಿದೆ ಅಂತ ಬರುತ್ತೆ. ಆಗಿಲ್ಲ ಅಂದರೆ ಮಾಡ್ಕೊಳ್ಳಿ. ಸೊ ಈ ರೀತಿ ಬಂದಾಗ ಇಲ್ಲಿ ನೋಡ್ಬೋದು ಈ ರೀತಿ ನಿಮ್ಮ ಡೀಟೇಲ್ಸ್ ಎಲ್ಲ, ಫೋಟೋ ಗೀಟೋ ಎಲ್ಲ ಡೀಟೇಲ್ಸ್, ಅಡ್ರೆಸ್ ಎಲ್ಲ ಕಾಣುತ್ತೆ. ಕೆಳಗಡೆ ಮದರ್ ನೇಮು ಫಾದರ್ ನೇಮ್ ಕೇಳುತ್ತೆ. So mother name father name ನಿಮಗೆ ಗೊತ್ತಿರುತ್ತೆ, ಅದೇ ರೀತಿ ಹಾಕಿ. ಜಿಮೇಲ್ ID ಏನು ಹಾಕಬೇಕಂತ ಇಲ್ಲ. So mother name father name ಹಾಕಿ ಕೆಳಗಡೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಆ ಮದರ್ ನೇಮು ಫಾದರ್ ನೇಮ್ನ ಸ್ವಲ್ಪ ಸರಿಯಾಗಿ ಹಾಕಿ. ಸೊ ಸರಿಯಾಗಿ ಹಾಕ್ಬಿಟ್ಟು ಕೆಳಗಡೆ ನೆಕ್ಸ್ಟ್ ಬಟನ್ ಇರುತ್ತೆ, ನಿಮ್ಗೆ ಕಾಣಿಸದೇ ಇರಬೇಕು ನೆಕ್ಸ್ಟ್ ಬಟನ್, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಇವಾಗ ನಾನು ಹಾಕ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ನೋಡಿ, ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ OTR number ಬಂದೇ ಬಿಡ್ತು. ಮೊದಲೆಲ್ಲ ತುಂಬ ಪ್ರೊಸೆಸ್ ಇತ್ತು, OTR number ಎಲ್ಲ ಬೇರೆ ಥರ ಬರ್ತಿತ್ತು. ಆಮೇಲೆ ಇನ್ನೊಂದು ಸಲ ಹೋಗಿ ಫೇಸ್ ಎಲ್ಲ ಅಥೆಂಟಿಕೇಟ್ ಮಾಡೋದಿತ್ತು. ಇವಾಗ ಡೈರೆಕ್ಟ್ OTR number ಬರ್ತಾ ಇದೆ. ಜಸ್ಟ್ ಆಧಾರ್ ಕಾರ್ಡ್ ನಂಬರ್ ಹಾಕಿ ವೆರಿಫೈಡ್ ಮಾಡಿ, ಫೇಸ್ ವೆರಿಫೈಡ್ ಮಾಡಿದ್ರೆ ಸಾಕು. ಆಮೇಲೆ ತಂದೆ ತಾಯಿ ಹೆಸರು ಹಾಕಿದ್ರೆ ಸಾಕು, ಆಟೋಮೆಟಿಕ್ಲಿ OTR number ಬರುತ್ತೆ. ಸೊ ಇದೇ OTR number ಆಗಿರುತ್ತೆ. ಸೊ ಇದು NSP ID ಆಗಿರುತ್ತೆ.
ಆಮೇಲೆ ಫೋನಿಗೆ NSPದ ID ಬೇಕಿದ್ರೆ NSP scholarship ಹಾಕುವಾಗ ಫೋನಿಗೆ ID ಜೊತೆ ಅದನ್ನು ಪಾಸ್ವರ್ಡು ಕೂಡ ಸೆಂಡ್ ಮಾಡಿರ್ತಾರೆ. ಮತ್ತು SSP scholarship ಹಾಕೋರಿಗೆ ಏನಾದ್ರು OTR number ಕೇಳಿದ್ರೆ ಇದೇ OTR ನಂಬರ್ನ ಹಾಕಬೇಕಾಗಿರುತ್ತೆ. ಸೊ ಇವಾಗ ಅರ್ಥ ಆಯ್ತು ಅಂದ್ಕೊಳ್ತೀನಿ. ರಿಜಿಸ್ಟ್ರೇಷನ್ NSPದು ಯಾವ ರೀತಿ ಮಾಡಬೇಕಂತ ಇದರಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಇದೇ ರೀತಿ ನೀವು ಕೂಡ ಮಾಡಿ. ಸೊ NSP scholarship ನೀವು apply ಮಾಡುವಾಗ ಇದು ಬೇಕಾಗಿರುತ್ತೆ. ಸೊ ಪಾಸ್ವರ್ಡ್ ಬಂದುಬಿಟ್ಟು ನಿಮ್ಮ ಫೋನಿಗೆ ಸೆಂಡ್ ಮಾಡಿರ್ತಾರೆ. ಆ ಪಾಸ್ವರ್ಡ್ನ ಹಾಕಿ ನೀವು ನ್ಯೂ ಪಾಸ್ವರ್ಡ್ನ ಸೆಟ್ ಮಾಡಿಕೊಂಡು ಲಾಗಿನ್ ಆಗ್ಬೋದು. ಸೊ ತುಂಬ ವೆರಿ ಸಿಂಪಲಾಗಿ ಅರ್ಥ ಆಯ್ತು ಅಂದ್ಕೊಳ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೆ NSP scholarship, SSP scholarship ಎಲ್ಲ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.